Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಅಜ್ಜಿ ಬಂದು ರವಿ, ಶ್ರುತಿ ಎಲ್ರಿಗೂ ಬಟ್ಟೆ ತಂದಿರ್ತಾರೆ. ನಾನು ಇನ್ಮೇಲೆ ಇಲ್ಲೇ ಇರ್ತೀನಲ್ಲ, ಎಲ್ಲಾನು ನೋಡ್ಕೊಂತೀನಿ ಅಂತ ಹೇಳ್ತಾ ಇರ್ತಾರೆ. ಶಾಂತಿ ತುಂಬಾನೇ ಭಯ ಪಟ್ಕೊಂಡಿರ್ತಾಳೆ. ಅಜ್ಜಿ ಮೀನಾಗೆ ಹೋಗಮ್ಮ ಸೂರ್ಯನ್ ಕರ್ಕೊಂಡ್ ಬಾ, ನಾನು ಅವ್ನಿಗೆ ಇಷ್ಟ ಅಂತ ಅನ್ಬಿಟ್ಟು ಗಿಣ್ ಮಾಡ್ಕೊಂಡ್ ಬಂದಿದ್ದೀನಿ ಅಂತ ಹೇಳ್ತಾರೆ. ಸರಿ ಅಜ್ಜಿ ಆಯ್ತು ಅಂತ ಹೇಳಿ ಮೀನಾ ಸೂರ್ಯನ್ ರೂಮಿಗೆ ಬಂದು, ರೀ ಬನ್ರಿ ಅಜ್ಜಿ ಕರಿತಾ ಇದಾರೆ ಅಂತ ಹೇಳ್ತಾಳೆ. ಏ ಹೋಗಲೇ, ನಾನ್ ಬರಲ್ಲ ಅಂತ ಹೋಗಿ ಅವ್ರಿಗೆ ಹೇಳು, ಅವಾಗ್ಲೇ ಹೊಡೆದ್ಬಿಟ್ಟು ಇವಾಗ ಕರೆಯಕ್ ಕಳ್ಸಿದಾರ, ನಾನೆಲ್ಲ ಬರಲ್ಲ ಅಂತ ಸೂರ್ಯ ಹೇಳ್ತಾನೆ. ಊರಿಂದ ಗಿಣ್ ಮಾಡ್ಕೊಂಡ್ ಬಂದಿದ್ದೀನಿ ಕಣೋ, ತಿಂತೀಯಾ ಅಂತ ರಂಗನಾಥ್ಗೆಲ್ಲ ಹೇಳ್ತಾ ಇರ್ತಾಳೆ. ಸೂರ್ಯ ಅದನ್ನ ಕೇಳಿಸ್ಕೊಂಡು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ಏನೇ ಅಜ್ಜಿ ಗಿಣ್ ತಗೊಂಡ್ ಬಂದಾರ, ಸ್ಮೆಲ್ ಎಲ್ಲಿ ತನಕ ಬರ್ತಾ ಇದೆಯಲ್ಲೇ ಅಂತ ಸೂರ್ಯ ಹೇಳ್ತಿರ್ತಾನೆ. ಇನ್ನು ಎರಡೇ ತುತ್ತಿರೋದು, ಬಂದ್ರೆ ಸಿಗುತ್ತೆ, ಇಲ್ಲಾಂದ್ರೆ ಖಾಲಿ ಆಗ್ಬಿಡುತ್ತೆ ಇವಾಗ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ. ಅದನ್ನೆಲ್ಲ ಸೂರ್ಯ ಕೇಳಿಸ್ಕೊಂಡು, ಅಯ್ಯೋಯ್ಯೋ ಇನ್ ಎರಡೇ ತುತ್ತ ಇರೋದು, ಈಗ ಏನಾದ್ರೂ ಹೋಗಿಲ್ಲ ಅಂದ್ರೆ ಖಾಲಿ ಆಗ್ಬಿಡುತ್ತೆ ಅಷ್ಟೇ, ನಾನ್ ಬಂದೆ ಅಜ್ಜಿ ನಾನ್ ಬಂದೆ ಅಂತ ಹೇಳಿ ಸೂರ್ಯ ಓಡೋಗ್ತಾನೆ. ಗಿಣ್ಣೆಲ್ಲ ತಿಂದಾಗುತ್ತೆ, ಮೊದ್ಲು ಇವಳ್ಗೆರಡ್ ತದಕ್ಬೇಕು, ಮೆತ್ತಗೋಗಿ ಅತ್ತೆಗ್ ಫೋನ್ ಮಾಡಿ ಕರ್ಸಿದಾಳೆ ಅಂತ ಹೇಳಿ ಶಾಂತಿ ಮೀನಾಗ್ ಬೈತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಅಜ್ಜಿ ಬಂದು, ನೀನು ಕಣೆ ಚಿಣ್ಮಿಣಿ, ನೀನು ಚಿಂತಾಮಣಿ ಅಂತ ಹೇಳಿ ಮೀನಾ ಮುಂದೆನೆ ಶಾಂತಿಗ್ ಚೆನ್ನಾಗಿ ಬೈತಾ ಇರ್ತಾರೆ. ಅದನ್ನೆಲ್ಲ ಕೇಳಿ ರಂಗನಾಥ್ ಅಂತೂ ತುಂಬಾನೇ ನಕ್ಕೊಂಡು ಖುಷಿಯಾಗಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.